ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ದಕ್ಷ ಯಜ್ಞದಲ್ಲಿ ಪರಮ ಅಹಂಕಾರಿಯಾದ ದಕ್ಷ ಪ್ರಜಾಪತಿಯು ಶಿವನಿಗೆ ಮಾಡಿದ ನಿಂದೆಯನ್ನು ಸಹಿಸಲಾರದೆ ಸತೀದೇವಿಯು ತನ್ನ ದೇಹವನ್ನು ತೊರೆದು ಅದನ್ನು ಸುಟ್ಟು ಭಸ್ಮವಾಗಿಸಿದ್ದಾಳೆ. ಈ ವಿಷಯವನ್ನು ತಿಳಿದ ಶಿವನು ವೀರಭದ್ರನನ್ನು ಕಾಳಿದೇವಿಯನ್ನು ಸೃಷ್ಟಿ ಮಾಡಿ ಅವರನ್ನು ದಕ್ಷನ ಯಜ್ಞವನ್ನು ಸಂಹಾರ ಮಾಡಲಿಕ್ಕೆ ಇಡೀ ದಕ್ಷ ಯಜ್ಞವನ್ನು ಸುಟ್ಟು ಅಲ್ಲಿ ನೆರೆದಿದ್ದ ಎಲ್ಲ ದೇವತೆಗಳನ್ನು, ಅಲ್ಲಿ ನೆರೆದಿದ್ದ ಎಲ್ಲರನ್ನೂ ಕೂಡ ಸುಟ್ಟು ಭಸ್ಮ ಮಾಡುವಂತೆ ಆದೇಶಿಸಿ ಕಳಿಸುತ್ತಿರುವನು. ಭಗವಂತನು ಸಂತೋಷಗೊಂಡಾಗ ಹೇಗೆ ಜಗತ್ತನ್ನು ಪಾಲಿಸುವನು, ಅದೇ ರೀತಿಯಾಗಿ ಜಗತ್ತಿನಲ್ಲಿ ನಡೆದ ಅಹಂಕಾರ ಮದಗಳ ಕಾರಣದಿಂದಾಗಿ ಜಗತ್ತಿನ ಜನರು ಅತ್ಯಂತ ದುಷ್ಟ ಅಧರ್ಮ ಕಾರ್ಯಗಳನ್ನು ಮಾಡಲು ತೊಡಗಿದಾಗ ಅಷ್ಟೇ ಕ್ರೋಧವನ್ನು ವ್ಯಕ್ತಪಡಿಸಿ ಆ ಜಗತ್ತನ್ನು ಸಂಹಾರ ಮಾಡುತ್ತಾನೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಮಹೇಶ್ವರನ ಈ ಮಾತನ್ನು ಆದರದಿಂದ ಕೇಳಿ ವೀರಭದ್ರನು ತುಂಬಾ ಸಂತುಷ್ಟನಾದನು. ಅವನು ಮಹೇಶ್ವರನಿಗೆ ನಮಸ್ಕರಿಸಿದನು. ಬಳಿಕ ದೇವಾಧಿದೇವ ಶೂಲಿಯ ಆಜ್ಞೆಯನ್ನು ಶಿರಸ ವಹಿಸಿ ವೀರಭದ್ರನು ಅಲ್ಲಿಂದ ಶೀಘ್ರವಾಗಿ ದಕ್ಷನ ಯಜ್ಞ ಮಂಟಪದತ್ತ ಹೊರಟನು. ಭಗವಾನ್ ಶಿವನು ಕೇವಲ ಶೋಭೆಗಾಗಿ ಅವನೊಂದಿಗೆ ಕೋಟ್ಯಾವಧಿ ಪ್ರಳಯಾಗ್ನಿಗೆ ಸಮಾನ ತೇಜಸ್ವಿಗಳಾದ ಮಹಾವೀರ ಗಣಗಳನ್ನು ಕಳಿಸಿದನು. ಆ ಕೌತೂಹಲಕಾರಿ ಪ್ರಬಲ ವೀರ ಪ್ರಮಥ ಗಣಗಳು ವೀರಭದ್ರನ ಹಿಂದೆ ಮುಂದೆ ನಡೆಯುತ್ತಿದ್ದರು. ಕಾಲನಿಗೂ ಕಾಲನಾದ ಭಗವಾನ್ ರುದ್ರನ ವೀರಭದ್ರ ಸಹಿತ ಪಕ್ಷಾವಧಿ ಪಾರ್ಷದರೆಲ್ಲರ ಸ್ವರೂಪವು ರುದ್ರನಂತೆಯೇ ಇತ್ತು. ಆ ಗಣಗಳೊಂದಿಗೆ ಮಹಾತ್ಮ ವೀರಭದ್ರನು ಭಗವಾನ್ ಶಿವನಂತೆ ವೇಷಭೂಷಣಗಳನ್ನು ಧರಿಸಿ ರಥದಲ್ಲಿ ಕುಳಿತು ಯಾತ್ರೆ ಮಾಡುತ್ತಿದ್ದನು. ಅವನಿಗೆ 1000 ಭುಜಗಳಿದ್ದವು. ಶರೀರದಲ್ಲಿ ನಾಗಗಳು ಸುತ್ತಿಕೊಂಡಿದ್ದವು. ವೀರಭದ್ರನು ಭಾರಿ ಪ್ರಬಲ ಮತ್ತು ಭಯಂಕರವಾಗಿ ಕಾಣುತ್ತಿದ್ದನು. ಅವನ ರಥವು ತುಂಬಾ ವಿಶಾಲವಾಗಿತ್ತು. ಅದಕ್ಕೆ 10,000 ಸಿಂಹಗಳನ್ನು ಹೂಡಿದ್ದರು. ಅವು ಪ್ರಯತ್ನಪೂರ್ವಕ ರಥವನ್ನು ಎಳೆಯುತ್ತಿದ್ದವು. ಹಾಗೆಯೇ ಬಹಳಷ್ಟು ಪ್ರಬಲ ಸಿಂಹ, ಶಾರ್ಮಾಲ, ಶಾರ್ದೂಲ, ಮೊಸಳೆ, ಮತ್ಸ್ಯ ಹಾಗೂ ಸಾವಿರಾರು ಆನೆಗಳು ಆ ರಥದ ಪಾರ್ಶ್ವಗಳನ್ನು ರಕ್ಷಿಸುತ್ತಿದ್ದವು. ಕಾಳಿ, ಕಾತ್ಯಾಯಿನಿ, ಈಶಾನಿ, ಚಾಮುಂಡ, ಮುಂಡಮರ್ದಿನಿ, ಭದ್ರಕಾಳಿ, ಭದ್ರ, ತ್ವರಿತ ಮತ್ತು ವೈಷ್ಣವಿ ಈ ನವದುರ್ಗೆಗಳೊಂದಿಗೆ ಹಾಗೂ ಸಮಸ್ತ ಭೂತಗಣಗಳೊಂದಿಗೆ ಮಹಾಕಾಳಿಯು ದಕ್ಷನ ವಿನಾಶಕ್ಕಾಗಿ ಹೊರಟಳು. ಡಾಕಿನಿ, ಶಾಕಿನಿ, ಭೂತ, ಪ್ರಮಥ, ಗುಹ್ಯಕ, ಕೂಷ್ಮಾಂಡ, ಪರ್ಪಟ, ಚಟಕ, ಬ್ರಹ್ಮರಾಕ್ಷಸ, ಭೈರವ, ಕ್ಷೇತ್ರಪಾಲ ಮುಂತಾದ ಎಲ್ಲ ವೀರರು ಭಗವಾನ್ ಶಿವನ ಆಜ್ಞೆಯನ್ನು ಪಾಲಿಸಲು ಮತ್ತು ದಕ್ಷನ ಯಜ್ಞವನ್ನು ವಿನಾಶಗೊಳಿಸಲು ವೇಗವಾಗಿ ಹೊರಟರು. ಇವರಲ್ಲದೆ 64 ಗಣಗಳೊಂದಿಗೆ ಯೋಗಿನಿ ಮಂಡಲವು ಕುಪಿತರಾಗಿ ದಕ್ಷ ಯಜ್ಞವನ್ನು ವಿಧ್ವಂಸಗೊಳಿಸಲು ಅಲ್ಲಿಂದ ಹೊರಟರು. ಹೀಗೆ ಕೋಟಿ ಕೋಟಿ ಗಣಗಳು ಮತ್ತು ಬೇರೆ ಬೇರೆ ರೀತಿಯ ಗಣಾಧೀಶರು ವೀರಭದ್ರನೊಂದಿಗೆ ಹೊರಟರು. ಆಗ ಭೇರಿಗಳ ಗಂಭೀರ ಧ್ವನಿಗಳಾಗತೊಡಗಿದವು. ನಾನಾ ರೀತಿಯ ಶಬ್ದಗಳನ್ನು ಮಾಡುವ ಶಂಖಗಳು ಒಲಿದವು. ಬಗೆ ಬಗೆಯ ಕೊಂಬುಗಳು ಮೊಳಗಿದವು. ಮಹಾಮುನಿಯೇ, ಸೇನಾ ಸಹಿತ ವೀರಭದ್ರನ ಯಾತ್ರೆಯ ಸಮಯ ಅಲ್ಲಿ ಅನೇಕ ಶುಭವಾದ ಶಕುನಗಳಾದವು. ಈ ಪ್ರಕಾರವಾಗಿ ಪ್ರಮಥ ಗಣಗಳ ಸಹಿತ ವೀರಭದ್ರನು ಪ್ರಸ್ಥಾನ ಮಾಡಿದಾಗ ದಕ್ಷನಿಗೆ ಮತ್ತು ದೇವತೆಗಳಿಗೆ ಅನೇಕ ಅಶುಭ ಲಕ್ಷಣಗಳು ಕಂಡುಬಂದವು. ದೇವರ್ಷಿಯೇ, ಯಜ್ಞ ವಿಧ್ವಂಸಕದ ಸೂಚನೆ ಕೊಡುವಂತಹ ತ್ರಿವಿಧ ಉತ್ಪಾತಗಳು ಪ್ರಕಟವಾದವು. ದಕ್ಷನ ಎಡ ಕಣ್ಣು, ಎಡ ಭುಜ, ಎಡ ತೊಡೆ ಅದುರಿದವು. ಅಯ್ಯ, ಎಡ ಅಂಗಗಳ ಅದುರುವಿಕೆಯು ಸರ್ವಥಾ ಅಶುಭ ಸೂಚಕವಾಗಿತ್ತು ಹಾಗೂ ನಾನಾ ರೀತಿಯ ಕಷ್ಟಗಳುಂಟಾಗುವ ಸೂಚನೆಯಾಗಿತ್ತು. ಆಗ ದಕ್ಷನ ಯಜ್ಞಶಾಲೆಯಲ್ಲಿ ಭೂಮಿಯು ನಡುಗಿತು. ದಕ್ಷನಿಗೆ ನಡು ಮಧ್ಯಾಹ್ನವೇ ಅದ್ಭುತ ತಾರೆಗಳು ಕಂಡುಬಂದವು. ದಿಕ್ಕುಗಳು ಮಂಕಾದವು. ಸೂರ್ಯಮಂಡಲವು ಬಣ್ಣ ಬಣ್ಣಗಳಿಂದ ಕಂಡುಬರತೊಡಗಿತು. ಅದರ ಮೇಲೆ ಸಾವಿರಾರು ಮಂಡಲಗಳು ಕಾಣಿಸಿಕೊಂಡು ಭಯಂಕರವಾಗಿ ಅನಿಸುತ್ತಿತ್ತು. ಸಿಡಿಲು ಮತ್ತು ಬೆಂಕಿಯಂತಹ ಹೊಳೆಯುವ ಉಲ್ಕೆಗಳು ಬೀಳತೊಡಗಿದವು ಹಾಗೂ ಬಹಳಷ್ಟು ಭಯಾನಕ ಅಪಶಕುನಗಳಾದವು. ಇಷ್ಟರಲ್ಲಿ ಅಲ್ಲಿ ಆಕಾಶವಾಣಿಯು ಪ್ರಕಟವಾಗಿ ಸಮಸ್ತ ದೇವತೆಗಳಿಗೆ ಮತ್ತು ವಿಶೇಷವಾಗಿ ದಕ್ಷನಿಗೆ ಕೇಳಿಸುವಂತೆ ಇಂತು ನುಡಿಯಿತು. ಎಲೈ ದಕ್ಷನೇ, ಇಂದು ನಿನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ನೀನು ಮಹಾಮೂಢನು ಪಾಪಾತ್ಮನೂ ಆಗಿರುವೆ. ಭಗವಾನ್ ಹರನ ಕಡೆಯಿಂದ ಇಂದು ನಿನಗೆ ಮಹಾ ದುಃಖವು ಉಂಟಾಗುವುದು. ಅದನ್ನು ಯಾವ ರೀತಿಯಿಂದಲೂ ನಿವಾರಿಸಲಾಗದು. ಈಗ ಇಲ್ಲಿ ನಿನ್ನ ಹಾಹಾಕಾರವೂ ಕೂಡ ಕೇಳಿಸದು. ನಿನ್ನ ಯಜ್ಞದಲ್ಲಿ ಉಪಸ್ಥಿತರಾದ ಮೂಢ ದೇವತೆಗಳಿಗೂ ಮಹತ್ತರವಾದ ದುಃಖವುಂಟಾಗುವುದು. ಇದರಲ್ಲಿ ಸಂಶಯವೇ ಇಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಆಕಾಶವಾಣಿಯ ಮಾತನ್ನು ಕೇಳಿ ಹಾಗೂ ಹಿಂದಿನ ಅಶುಭ ಸೂಚಕ ಲಕ್ಷಣಗಳನ್ನು ನೋಡಿ ದಕ್ಷನೇ ಮೊದಲಾದ ಎಲ್ಲ ದೇವತೆಗಳು ಅತ್ಯಂತ ಭಯಗೊಂಡರು. ಆಗ ದಕ್ಷನು ಮನಸ್ಸಿನಲ್ಲಿ ತುಂಬಾ ವ್ಯಾಕುಲನಾಗಿ ನಡುಗತೊಡಗಿದನು ಹಾಗೂ ತನ್ನ ಪ್ರಭು ಲಕ್ಷ್ಮೀಪತಿ ಭಗವಾನ್ ವಿಷ್ಣುವಿಗೆ ಶರಣು ಹೋದನು. ಅವನು ಭಯದಿಂದ ಅಧೀರನಾಗಿ ಎಚ್ಚರ ತಪ್ಪಿದವನಂತಾಗಿದ್ದನು. ಅವನು ಸ್ವಜನ ವತ್ಸಲ ದೇವಾದಿದೇವ ಭಗವಾನ್ ವಿಷ್ಣುವಿಗೆ ಪ್ರಣಾಮಗೈದು ಅವನನ್ನು ಸ್ತುತಿಸತೊಡಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.